ಬರೋದು ಒಂದೊಂದು ಗಂಟೆ ಒಂದೊಂದು ಉಪನ್ಯಾಸಗಳು. ನೀವು ಆಶ್ಚರ್ಯ ಪಡ್ಬೋದು. ಸ್ವಾಮಿ ಬೆಂಗಳೂರಲ್ಲಿ ಸ್ವಾಮಿ ಪುರುಷೋತ್ತಮಾನಂದಜಿಯವರು ಉಪನ್ಯಾಸವನ್ನು ಮಾಡ್ಬೇಕಾದ್ರೆ ಪ್ರತಿ ಶನಿವಾರ ಮಾಡ್ರಂತೆ. ಸ್ವಾಮೀಜಿ 5:30 ಸ್ಟಾರ್ಟ್ ಮಾಡಿದ್ರೆ ಜನ 3 ಗಂಟೆ ಅಂದ್ರೆ ಬಂದು ಕಾಯ್ತಾ ಇದ್ರಂತೆ ಗೇಟ್ ಹತ್ರ. ರಾಮಕೃಷ್ಣ ಮಿಷನ್ ರೂಲ್ಸ್ ಅಂದ್ರೆ 4 ಗಂಟೆ 1 ನಿಮಿಷ ಇದ್ರು ಬಾಗಿಲು ತೆಗಿಯಲ್ಲ. 4 ಗಂಟೆ ಅಂದ್ರೆ 4 ಗಂಟೆಗೆ ಬಾಗಿಲು ತೆಗಿಯೋದು. 4 ಗಂಟೆಗೆ ಚೆಕ್ ಇಲ್ಲಿ ಬಾಗಿಲು ತೆಗೆದು ಅಲ್ಲಿ ಮೇನು ಡೋರಲ್ಲಿ ಆಲ್ರೆಡಿ ರೋಡಿಗೆ ಕಾಣ್ತಾ ಇರುತ್ತೆ ರಾಮಕೃಷ್ಣರದ್ದು ಇದು ಮಂದಿರ. ಅದನ್ನು 4 ಗಂಟೆ ಕರೆಕ್ಟಾಗಿ ಓಪನ್ ಮಾಡ್ತಾರೆ. ಅಷ್ಟು ಟೈಮ್ ಸೆನ್ಸ್ ರಾಮಕೃಷ್ಣ ಆಶ್ರಮದ, ಭಾಳ ಶಿಸ್ತು.
ಹೌದು.
4 ಗಂಟೆಗೆ ಅಂದ್ರೆ 4 ಗಂಟೆಗೆ ಬೆಲ್ ಹೊಡಿಬೇಕು, ಬ್ರಹ್ಮಚಾರಿಗಳು 4 ಗಂಟೆಗೆ ಹೊಡಿಬೇಕು, ಆ ರೀತಿಯಲ್ಲಿ ಶಿಸ್ತು.
ಟೈಮ್ ಟೈಮ್ ಇದೆ, ತುಂಬ ಶಿಸ್ತು. ಹ್ಮ್.
ಅದು ಸ್ವಾಮೀಜಿಯವರು ಹಾಕೊಟ್ಟಿದ್ದು, ಸ್ವಾಮಿ ವಿವೇಕಾನಂದರು ಹಾಕೊಟ್ಟಿರೋ ರೂಲ್ಸ್ ರೆಗ್ಯುಲೇಷನ್ಸು ಇವತ್ತಿಗೂ ಅದನ್ನ ರಾಮಕೃಷ್ಣ ಮಿಷನ್ಗಳು ಶಿರಸಾವಹಿಸಿ ಪಾಲಿಸ್ತಾ ಇದೆ. ಎಲ್ಲೆಲ್ಲಿಂದ ಬರುವಂತೆ ಸ್ವಾಮಿ ಪುರುಷೋತ್ತಮಾನಂದಜಿಯವರ ಉಪನ್ಯಾಸ ಕೇಳಲಿಕ್ಕೆ. ಕೊನೆಗೆ ವೇದಿಕೆ ಮೇಲೆ ಸ್ವಾಮೀಜಿ ಕೂತ್ಕೊಂಡಿರ್ತಾರಲ್ಲ, ವೇದಿಕೆ ಸುತ್ತಮುತ್ತಲು ಕೂತ್ಕೊಂಡು ಕೇಳೋದು ಉಪನ್ಯಾಸನ. ಆಡಿಟೋರಿಯಂ ಫುಲ್ಲಾಗಿ, ಕೆಳಗೆ ಫುಲ್ಲಾಗಿ, ಮೇಲೆ ವೇದಿಕೆ ಮೇಲೆ ಆಚೆ ಈಚೆ ಎಲ್ಲ ಕುಂಡ್ರಿಸ್ಕೊಂಡ್ರು ಅಂತ ಅಷ್ಟು ಜನ ಕೇಳುವರು. ಇಲ್ಲಿ ಬರ್ರಿ ಬರ್ರಿ ಅಂದ್ರೆ ಒಬ್ಬ ವ್ಯಕ್ತಿಯ ಪ್ರಭಾವ, ಒಬ್ಬ ವ್ಯಕ್ತಿಯ ಭಜನೆಗಳು, ಉಪನ್ಯಾಸಗಳು ವ್ಯಕ್ತಿಗಳ ಮೇಲೆ ಎಷ್ಟು ಪ್ರಭಾವ ಇರ್ಬೋದು. ನೀವು ಅವ್ರ ಉಪನ್ಯಾಸ ಕೇಳ್ರಿ, ಭಾಳ ತೂಕ ತೂಕ ಮಾತಾಡ್ತಾರೆ ಸ್ವಾಮೀಜಿ. ಎಷ್ಟು ಅಂತಂದ್ರೆ ಹಂಗೆ ಇಳ್ಕೋಬೇಕು ಒಂದೊಂದು ಶಬ್ದಗಳನ್ನ ಸ್ವಾಮೀಜಿ ಯೋಚನೆ ಮಾಡಿ ಯೋಚನೆ ಮಾಡಿ ಹೊರಗಡೆ ಬಿಡ್ತಾರೆ ಸ್ವಾಮಿ ಪುರುಷೋತ್ತಮಾನಂದಜಿ. ನೀವು ವಚನವೇದ ಉಪನ್ಯಾಸಗಳನ್ನು ಕೇಳಿದ್ರೆ ಎಂಥ ಅದ್ಭುತವಾದ ಉಪನ್ಯಾಸಗಳಂತ ನಾವು ನೋಡ್ಬೋದು.
3 ಗಂಟೆ. ಹಲೋ.
ತಾಯಿಯ ರೂಪದ ಈ ಗುರುಕರಣೆ ಅಧ್ಯಾಯವನ್ನ ಗಮನಿಸ್ತಾ ಇದ್ವಿ. ಮಂತ್ರದೀಕ್ಷೆ ಕೊಡುವಲ್ಲಿ ಶ್ರೀಮಾತೆಯವರು ಇಷ್ಟೊಂದು ಉತ್ಸುಕರಾಗಿ ತಾವೇ ಆಸಕ್ತಿ ವಹಿಸಿ ಮುಂದುವರಿಯುತ್ತನ್ನ ನೋಡಿದರೆ ನಮಗೆಲ್ಲ ಆಶ್ಚರ್ಯವಾಗದೇ ಇರದು. ಅಂದ್ರೆ ಮಂತ್ರದೀಕ್ಷೆ ಕೊಡುವಂತ ವಿಚಾರದಲ್ಲಿ ಶ್ರೀಮಾತೆಯವರು ಯಾಕೆ ಇಷ್ಟೊಂದು ಉತ್ಸಾಹಿತರಾಗಿ ತಾವೇ ಆಸಕ್ತಿ ವಹಿಸಿ ಮುಂದುವರಿಯುತ್ತಿದ್ದನ್ನ ನೋಡಿದರೆ ನಮಗೆಲ್ಲ ಆಶ್ಚರ್ಯ ಆಗ್ತದೆ. ಯಾಕೆ ಶ್ರೀಮಾತೆಯವರು ಅಷ್ಟೊಂದು ಉತ್ಸಾಹ ಭರಿತರಾಗಿ ಬಂದಂಥ ಭಕ್ತರಿಗೆಲ್ಲರಿಗೂ ಮಂತ್ರದೀಕ್ಷೆಯನ್ನು ಕೊಡ್ತಾ ಇದ್ರು ಅಂತ ನಾವು ಗಮನಿಸ್ಬೋದು. ಆದರೆ ಅವರು ಕೇವಲ ಯಾಂತ್ರಿಕವಾಗಿ ಅಥವಾ ಮುಗ್ಧತೆಯಿಂದ ಹಾಗೆ ಮಾಡುತ್ತಿದ್ದಲ್ಲ. ಆ ಥರ ಅಂದ್ರೆ ಸುಮ್ಮನೆ ಅವರು ಯಾಂತ್ರಿಕವಾಗಿ ಅಥವಾ ಮುಗ್ಧತೆಯಿಂದ ಹಾಗೆ ಮಾಡ್ತಾ ಇರಲಿಲ್ಲ. ನಿಜಕ್ಕೂ ಕೆಲವರನ್ನ ಕಂಡಾಗ ಅವರ ಆಂತರ್ಯದಲ್ಲಿ ಒಂದು ನಿಖರವಾದ ಪ್ರೇರಣೆ ಆಗ್ತಾ ಇತ್ತು. ಈಗ ಮಹಾತ್ಮರಿಗೆ ನಮ್ ನೋಡ್ಬಿಟ್ರೆ ಗೊತ್ತಾಗುತ್ತೆ ನಮ್ಮ ಹಣೆ ಬರ ಏನು, ನಮ್ದು ಒಳಗು ಹೊರಗು ಎಲ್ಲ ಗೊತ್ತಾಗ್ಬಿಡುತ್ತೆ. <laughs> ನಾವು ಒಳ್ಳೆ ಹೊರಗೆ ಒಳ್ಳೆ ಥರ ಸೋಲ್ ಹಾಕೊಂಡಿರ್ತಾರೆ, ಒಳಗೆಲ್ಲ ದುಷ್ಟಗುಣಗಳು ತುಂಬ್ಕೊಂಡಿರ್ತಾರೆ. ಅದಕ್ಕೆ ಆಯಿ ಬಸವಣ್ಣ ಅದನ್ನ ಹೇಳಿದ, ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಅಂತ. ಬಹಿರಂಗ ಒಂದು ಶುದ್ಧಿ ಆದ್ರೆ ಉಪಯೋಗ ಇಲ್ಲ, ಅಂತರಂಗ ಒಂದು ಶುದ್ಧಿ ಆಗ್ಬೇಕು ಅಂತ. ಅದಕ್ಕೆ ಮಹಾತ್ಮರಿಗೆ ಬೇಗ ಗೊತ್ತಾಗ್ಬಿಡುತ್ತೆ, ಇವನು ಒಳ ಏನು ಹೊರ ಏನು ವ್ಯಕ್ತಿತ್ವ ಏನು ಎಲ್ಲ ಗೊತ್ತಾಗ್ಬಿಡುತ್ತೆ. ನಿಜಕ್ಕೂ ಕೆಲವರನ್ನ ಕಂಡಾಗ ಶ್ರೀಮಾತೆಯವರಿಗೆ ಅವರ ಆಂತರ್ಯದ ಒಳ ಹೊರಗೆಲ್ಲವೂ ಅರ್ಥ ಆಗ್ತಾ ಇತ್ತು, ನಿಖರವಾಗಿ ಅವರಿಗೆ ಪ್ರೇರಣೆ ಸಿಗ್ತಾ ಇತ್ತು. ಹಾಗೆಯೇ ಅವರ ಬಳಿಗೆ ಮಂತ್ರದೀಕ್ಷೆಗಾಗಿ ಬರುತ್ತಿದ್ದಂತಹ ಜನ ಅವರು ಶ್ರೀಮಂತರಾಗಿರಲಿ, ಬಡವರಾಗಿರಲಿ, ಸ್ತ್ರೀಯರಾಗಿರಲಿ, ಪುರುಷರಾಗಿರಲಿ, ಮಕ್ಕಳಾಗಿರಲಿ, ಮುದುಕರಾಗಿರಲಿ, ದೂರ ದೇಶದವರಾಗಿರಲಿ, ಸುತ್ತಮುತ್ತಲಿನವರೇ ಆಗಿರಲಿ, ಇವರೆಲ್ಲ ಯಾವುದೋ ಒಂದು ಅವ್ಯಕ್ತ ಶಕ್ತಿಯಿಂದ ಪ್ರೇರಿತರಾಗಿ ಬರುತ್ತಿದ್ದರು.
ಈ ಕುರಿತಾಗಿ ಶ್ರೀಮಾತೆಯವರು ಹೇಳುತ್ತಿದ್ದರು, ಇವನ್ನೆಲ್ಲ ಶ್ರೀರಾಮಕೃಷ್ಣರು ಇಲ್ಲಿಗೆ ಕರೆದುಕೊಂಡು ಬರುತ್ತಾರೆ ಎಂದು. ಅಂದರೆ ಶ್ರೀಮಾತೆ ಹತ್ರ ಶ್ರೀಮಂತರು ಬರ್ತಾ ಇದ್ರು, ಬಡವರು ಬರ್ತಾ ಇದ್ರು, ಸ್ತ್ರೀಯರು ಬರ್ತಾ ಇದ್ರು, ಪುರುಷರು ಬರ್ತಾ ಇದ್ರು, ಮಕ್ಕಳು ಬರ್ತಾ ಇದ್ರು, ಮುದುಕರು ಬರ್ತಾ ಇದ್ರು, ದೂರ ದೇಶದಿಂದನೂ ಬರ್ತಾ ಇದ್ರು. ಎಷ್ಟೋ ಕಡೆ ಆ ಕಡೆ ಎಲ್ಲ, ನೇಪಾಳ ಕೆಲವು ಆ ಕಡೆ ದೇಶಗಳಿಂದನೂ ಬರ್ತಾ ಇದ್ರು, ಸುತ್ತಮುತ್ತಲಿನವರು ಬರ್ತಾ ಇದ್ರು ಶ್ರೀಮಾತೆ.